Thank you Shivakumar ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಹಾಗಾದ್ರೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ, ಯಾವ ಮಾನದಂಡವನ್ನು ಅನುಸರಿಸ್ತಾರೆ, ಯಾರಿಗೆಲ್ಲ ಅದೃಷ್ಟ ಕುಲಾಯಿಸುತ್ತೆ, ಯಾರು ಸಂಪುಟದಿಂದ ಹೊರ ಹೋಗಬೇಕಾಗುತ್ತೆ, ಅದನ್ನು ನೋಡ್ತಾ ಹೋಗೋಣ. ಮಳವಳ್ಳಿ ನರೇಂದ್ರ ಸ್ವಾಮಿ ಅಥವಾ ಪ್ರಸಾದ್ ಅಬ್ಬಯ್ಯ, ಬಂಗಾರಪೇಟೆಯ ನಾರಾಯಣ ಸ್ವಾಮಿ. ನೋಡಿ, ಮಳವಳ್ಳಿ ನರೇಂದ್ರ ಸ್ವಾಮಿ, ರೂಪಾ ಶಶಿಧರ್, ಪ್ರಸಾದ್ ಅಬ್ಬಯ್ಯ ಅಥವಾ ಬಂಗಾರಪೇಟೆಯ ನಾರಾಯಣ ಸ್ವಾಮಿಗೆ ಅವಕಾಶ ಸಿಗಬಹುದು. ಅಜಯ್ ಸಿಂಗ್, ಮಾಗಡಿ ಬಾಲಕೃಷ್ಣ ಅವಕಾಶ ಸಿಗಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಲಕ್ಷ್ಮಣ ಸವದಿ ಅಥವಾ ಅರಸೀಕೆರೆ ಲಕ್ಷ್ಮಣ ಸವದಿಗೂ ಸಿಗಬಹುದು, ಅರಸೀಕೆರೆ ಶಿವಲಿಂಗೇಗೌಡಗೂ ಸಿಗಬಹುದು. ಇನ್ನು ಸುಬ್ಬಾರೆಡ್ಡಿ, ತಿಪಟೂರಿನ ಷಡಕ್ಷರಿ, ಮಳವಳ್ಳಿ ನರೇಂದ್ರ ಸ್ವಾಮಿ ಅವರು ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅದನ್ನು ವಹಿಸಿರೋದು ಕೂಡ ಒಂದು ಸಮಾಧಾನ ಮಾಡಲಿಕ್ಕೆ. ಆದರೆ ಈ ಬಾರಿ ಅವರಿಗೆ ದಲಿತ ಕೋಟಾದಲ್ಲಿ ಖಂಡಿತವಾಗಿಯೂ ಕೂಡ ಅವಕಾಶ ಸಿಗುತ್ತೆ. ಇನ್ನು ಲಕ್ಷ್ಮಣ ಸವದಿ ಬೆಳಗಾವಿ ಭಾಗದಲ್ಲಿ ಅತ್ಯಂತ ಪ್ರಮುಖವಾದಂಥ ನಾಯಕ, ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿದ್ದಾರೆ, ಸಡ್ಡು ಹೊಡೆದು ಬಂದಿದ್ದಾರೆ, ಅವರಿಗೆ ಸಿಗಬೇಕಾಗತ್ತೆ. ಇನ್ನು ಒಂದು ಕಡೆ ಅರಸೀಕೆರೆಯ KM Shivalingegowda JDS ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿ ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸಚಿವರಾಗಬೇಕು ಅಂತ ಹೇಳಿ ಜೊತೆಗೆ ಸಚಿವ ಸ್ಥಾನದ ಭರವಸೆಯನ್ನು ಕೊಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯನ್ನು ಮಾಡಿಕೊಂಡಿದ್ರು. ಈಗ ಆ ಕಾಲ ಕೂಡಿ ಬಂದಿದೆ ಅಂತ ಅನಿಸುತ್ತೆ. KM ಶಿವಲಿಂಗೇಗೌಡರು KHB ಅಧ್ಯಕ್ಷರಾಗಿದ್ದಾರೆ, ಈಗ ಸಚಿವರಾಗುವಂಥ ಅವಕಾಶ ಇದೆ. ಇನ್ನು ತಿಪಟೂರಿನ ಷಡಕ್ಷರಿ ಕೂಡ, ಮತ್ತೊಂದು ಕಡೆ ರೂಪಾ ಶಶಿಧರ್ ಇದ್ದಾರಲ್ಲ, ಅವರು KH Muniyappa ಅವರ ಪುತ್ರಿಯೂ ಕೂಡ ಆಗಿದ್ದಾರೆ. ಅವರಿಗೆ KH Muniyappa ಅವರು ತ್ಯಾಗ ಮಾಡಿದ್ರೆ ಅವರ ಮಗಳಿಗೆ ಅದು ಅವಕಾಶ ಸಿಗುತ್ತೆ. ಇನ್ನು ಮಾಗಡಿ ಬಾಲಕೃಷ್ಣ ಕೂಡ ಸೀನಿಯರ್ ಇದ್ದಾರೆ. ಆದರೆ ರಾಮನಗರದ ಜಿಲ್ಲೆಯಲ್ಲಿ ಮತ್ತೆ ಅವಕಾಶಗಳು ಕೊಡಲಿಕ್ಕೆ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಮಾಗಡಿ ಬಾಲಕೃಷ್ಣಗೆ ಈ ಬಾರಿ ಅವಕಾಶ ಸಿಕ್ಕಿರಲಿಲ್ಲ. ಇನ್ನುಳಿದ ಅವಧಿಗೆ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಒಟ್ಟಿನಲ್ಲಿ ಸಾಧ್ಯತೆಗಳೇನಿದ್ರೂ ಕೂಡ highcommand ಮತ್ತು ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯಮಂತ್ರಿಗಳು ಏನು ಹೇಳ್ತಾರೋ, ಯಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ತಾರೆ, ಯಾರನ್ನ ಸಂಪುಟದಿಂದ ದೂರ ಇಡ್ತಾರೆ ನೋಡಬೇಕಾಗಿದೆ. ಇನ್ನು ಅಜಯ್ ಸಿಂಗ್, ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ್ ಸಿಂಗ್ ಅವರ ಪುತ್ರ, ಈಗ ಅವರು KKRDB ಅಧ್ಯಕ್ಷರಾಗಿದ್ದಾರೆ. ಅವರಿಗೂ ಕೂಡ ಅವಕಾಶ ಸಿಗುವಂಥ ಸಾಧ್ಯತೆಗಳಿದ್ದಾವೆ.